ಗಾಳಿಗೆ ಹಾರಿದಂತೆ ಜಗ ಹಾರುವುದಣ್ಣ ಅಂತ ಹೇಳ್ತಾರೆ. ಅಂದ್ರೆ ಹನ್ನೊಂದು ರೀತಿಯ ಅವಘಡಗಳಲ್ಲಿ ಗಾಳಿಯ ಒಂದು ರಭಸವು ಒಂದಾಗುತ್ತೆ. ಅಲ್ಲಮ ಪ್ರಭು ಚನ್ನಬಸವ ಕಲ್ಲು ತೇರಿ ಇಳಿಸಿ ಬಿಡುವರು. ಮುಂದೆ ಈ ಎಲ್ಲಾ ಪ್ರಕರಣಗಳು ಆದ್ಮೇಲೆ ಚನ್ನಬಸವಣ್ಣನವರು ಹಂಪೆಗೆ ಹೋಗ್ತಾರೆ. ಹಂಪೆಗೆ ಹೋಗಿ ಆದ್ಮೇಲೆ ಹಂಪೆಯಲ್ಲಿ ಕಲ್ಲು ತೇರಿದೆಯಲ್ಲ, ಆ ಕಲ್ಲು ಕಲ್ಲಿನ ರಥ ಇದೆಯಲ್ಲ ಹಂಪೆಯಲ್ಲಿದೆ, ಸಾಮಾನ್ಯ ನೀವೆಲ್ಲ ನೋಡಿರ್ಬೇಕು. ಆ ಕಲ್ಲಿನ ರಥದ ಮೇಲೆ ಅಲ್ಲಮ ಪ್ರಭುವನ್ನ ಕೂಡಿಸ್ಬಿಟ್ಟು ಆ ರಥವನ್ನ ಎಳಿತಾರೆ. ಅಲ್ಲಮ ಪ್ರಭು ಚನ್ನಬಸವರು ಕಲ್ಲು ತೇರು ಎಳಿಸಿ ಬಿಡು ಅಂದ್ರೆ ಆ ಕಲ್ಲು ತೇರನ್ನ ಅವರು ನಡೆಸ್ತಾರೆ ಅಂತ ಹೇಳ್ತಾರೆ. ಮುಂದೆ ಜನರಿಗೆ ಸುಖವೂ ಇಲ್ಲಣ್ಣ, ಬಂಧನದ ದಿನಗಳು ಬಂದು ನಿಮಗೆ ಒದಗುತ್ತಾವಣ್ಣ. ನೋಡ್ರಿ, ಬರೀ ಒಂದ್ ವರ್ಷ ಒಂದೂವರೆ ವರ್ಷ ಇಂಚೆ ಸಂಪದ್ಭರಿತವಾಗಿರ್ತಕ್ಕಂಥ ಎಲ್ಲ ದೇಶಗಳು, ಎಲ್ಲ ಜನರಿಗೆ ಎಷ್ಟು ಯಾವುದೇ ಒಂದು ಕೊರತೆ ಇರ್ಲಿಲ್ಲ. ಅಷ್ಟು ಕೊರತೆ ಇದ್ರು ಸಣ್ಣ ಪುಟ್ಟ ಎಲ್ಲೋ ಆಗ್ತಿತ್ತು, ಸೊ ಅಲ್ಲೇ ಮೇಕಪ್ ಆಗ್ತಿತ್ತು. ನೋಡ್ರಿ, ಈಗ ಎಲ್ಲ ಕಡೆಗೂ ಇವನ್ ಶಾಲಾ ಮಕ್ಕಳು ಶಾಲೆಗೆ ಹೋಗಂಗಿಲ್ಲ, ನೌಕರಿಗೆ ಫ್ಯಾಕ್ಟ್ರಿಗಳು ಅಥವಾ ಗಾಡಿ ರೈಲ್ ಆಗಿರ್ಬೋದು, ವಿಮಾನ ಆಗಿರ್ಬೋದು, ಬೇರೆ ಬೇರೆ ದೇಶದ ಎಲ್ಲ ಎಲ್ಲ ಆರ್ಥಿಕ ಸ್ಥಿತಿ ಎಲ್ಲ ಹಳ್ಳತ್ತಿ ಹೋಗಿದೆ. ಬಂಧನದ ದಿನಗಳು ಬಂದು ನಿಮಗ ಒದಗುತ್ತಾವಣ್ಣ ಅಂತ ಮುಂದೆ ಹೇಳ್ತಾರೆ. ಎಂದೋ ಏನೋ ಅನ್ನಬೇಡಿರಿ, ತಂದಿ ಬಸವನ ಧ್ಯಾನ ಮಾಡಿರಿ. ಎಂದೋ ಏನೋ ಅಂತ ನೀವು ವೇಟ್ ಮಾಡಕ್ ಹೋಗ್ಬೇಡ್ರಿ, ನಾವು ಏಳ್ನೂರ ಎಪ್ಪತ್ತು ವರ್ಷಕ್ಕೆ ಬರ್ತೀವಿ, ನಂತರ ಸ್ಪ್ರೆಡ್ ಆಗ್ತೀವಿ ನಾವು. ಹಂಗಾಗಿ ನೀವು ಯಾವುದೇ ರೀತಿಯ ಸಂಶಯ ಪಡ್ಬೇಡ್ರಿ, ಸತ್ಯವಂತರು ಮಾತ್ರ ಉಳಿತಾರೆ, ಯಾವುದೇ ಜಾತಿ ಧರ್ಮ ಇರ್ಲಿ. ಹಂಗಾಗಿ ಯಾವಾಗ್ಲೂ ಲಿಂಗ ಪೂಜೆ, ಬಸವನಾಮ ಸ್ಮರಣೆ, ಈ ಇದರಲ್ಲಿ ಭಕ್ತಿಯ ಮಾರ್ಗದಲ್ಲಿ ನೀವೆಲ್ಲ ಇರ್ರಿ ಅಂತ ಹೇಳ್ಬಿಟ್ಟು ಈ ಒಂದು ಹಾಡಿನಲ್ಲಿ ಮಹಾತ್ಮರು sharanaru ಈ ಒಂದು ಕಾಲಜ್ಞಾನ ಪದದಲ್ಲಿ ಹೇಳ್ತಾರೆ. ಮುಂದಿನ ಪದವನ್ನ ಹೇಳ್ತೀವಿ.
ಕೋಳಿ ಕೂಗಿತಂತ ಕಲ್ಲಿನ ಕೋಳಿ ಕೂಗಿತಂತ, ಕೋಳಿ ಕೂಗಿತಂತ ಕಲ್ಲಿನ ಕೋಳಿ ಕೂಗಿತಂತ, ನಿತ್ಯ ಹಣೆಯ ಮೇಲೆ ಭಸ್ಮ ಧರಿಸಿದವ್ರನ್ನ, ನಿತ್ಯ ಹಣೆಯ ಮೇಲೆ ಭಸ್ಮ ಧರಿಸಿದವ್ರನ್ನ ಗುರ್ತ ಕೇಳ್ತಾನಂತ, ಚನ್ನಬಸವ ಹುಟ್ಟಿ ಬರ್ತಾನಂತ, ಚನ್ನಬಸವ ಹುಟ್ಟಿ ಬರ್ತಾನಂತ. ಕೋಳಿ ಕೂಗಿತಂತ ಕಲ್ಲಿನ ಕೋಳಿ ಕೂಗಿತಂತ, ಕೋಳಿ ಕೂಗಿತಂತ, ಕಲ್ಲಿನ ಕೋಳಿ ಕೂಗಿತಂತ. ನಿತ್ಯ ಹಣೆಯ ಮೇಲೆ ಭಸ್ಮ ಧರಿಸಿದವ್ರನ್ನ, ನಿತ್ಯ ಹಣೆಯ ಮೇಲೆ ಭಸ್ಮ ಧರಿಸಿದವ್ರನ್ನ ಗುರ್ತ ಕೇಳ್ತಾನಂತ. ಚನ್ನಬಸವ ಹುಟ್ಟಿ ಬರ್ತಾನಂತ, ಚನ್ನಬಸವ ಹುಟ್ಟಿ ಬರ್ತಾನಂತ. ಹಸನ ಇರ್ಬೇಕಂತ ಮನಸ್ಸಿನ ಹಾದಿ ಹಸನವಂತ, ಹಸನ ಇರ್ಬೇಕಂತ ಮನಸ್ಸಿನ ಹಾದಿ ಹಸನವಂತ. ಪಂಚಭೂತಗಳು ಏಕೈಕ ಕಾಲಕ, ಪಂಚಭೂತಗಳು ಏಕೈಕ ಕಾಲಕ ಸಾಕ್ಷಿ ಹೇಳ್ತಾವಂತ. ಚನ್ನಬಸವ ಹುಟ್ಟಿ ಬರ್ತಾನಂತ, ಚನ್ನಬಸವ ಹುಟ್ಟಿ ಬರ್ತಾನಂತ. ಭಜನಿ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ಭಜನೆ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ಸುಜನ ಸಬ್ಬತ್ತರು ಕಂಡೀರಿ ಚರಣ, ಸುಜನ ಸಬ್ಬತ್ತರು ಕಂಡೀರಿ ಚರಣ, ಗಜಿಬೀಜಿ ಜನರಿಗೆ ಬಂತು ದುರ್ಮರಣ. ಭಜನಿ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ಭಜನಿ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ದಶದಿಕ್ಕ ತುಂಬಿ ಬರುವುದು ದಂಡ, ಹಾದಿ ಹಸನ ಮಾಡ ಕೋರಿ ತಿಳ್ಕೊಂಡ. ದಶದಿಕ್ಕ ತುಂಬಿ ಬರುವುದು ದಂಡ, ಹಾದಿ ಹಸನ ಮಾಡ ಕೋರಿ ತಿಳ್ಕೊಂಡ. ಸುಳ್ಳಲ್ಲ ಈ ಮಾತು ಮನಗಂಡ, ಸುಳ್ಳಲ್ಲ ಈ ಮಾತು ಮನಗಂಡ, ಮಾಯೆಗಾಶೆ ಮಾಡದೆ ತಪ್ಪಿಸಿಕೊಂಡ. ಭಜನಿ ಮಾಡುತ್ತ ಇರಿರಣ್ಣ ಮಜಬೂಪ ಬರುವ channabasavanna. ಭಜನಿ ಮಾಡುತ್ತ ಇರಿರಣ್ಣ ಮಜಭೂಪ ಬರುವ channabasavanna. ನಡೆನುಡಿ ತಪ್ಪು ಹುಡುಕುತ್ತ ಬರುವ ಶಿಕ್ಷಾ ಮಾಡೆಂದ್ಯ ಮಗಪ್ಪಣೆ ಕೊಡುವ. ನಡೆನುಡಿ ತಪ್ಪು ಹುಡುಕುತ್ತ ಬರುವ ಶಿಕ್ಷಾ ಮಾಡೆಂದ್ಯ ಮಗಪ್ಪಣೆ ಕೊಡುವ. ದೃಢ ಭಕ್ತರ ಕೈ ಹಿಡಿದಿರುವ, ದೃಢ ಭಕ್ತರ ಕೈ ಹಿಡಿದಿರುವ, ತನ್ನ ಒಡಲೊಳಗಿಟ್ಟು ಮುಕ್ತಿಯ ಕೊಡುವ. ಭಜನಿ ಮಾಡುತ್ತ ಇರಿರಣ್ಣ ಮಜಭೂಪ ಬರುವ channabasavanna. ಭಜನಿ ಮಾಡುತ್ತ ಇರಿರಣ್ಣ ಮಜಭೂಪ ಬರುವ channabasavanna. ಒಟ್ಟು ಹಾರಿಸಿ ಗಟ್ಟಿ ಬೀಜವ ಹಿಡಿಯುವ, ಭಕ್ತಿ ಮುಕ್ತಿ ಎಂಬುದ ಬಿತ್ತಿ ಬೆಳೆ ಮಾಡುವ. ಒಟ್ಟು ಹಾರಿಸಿ ಗಟ್ಟಿ ಬೀಜವ ಹಿಡಿಯುವ, ಭಕ್ತಿ ಮುಕ್ತಿ ಎಂಬುದ ಬಿತ್ತಿ ಬೆಳೆ ಮಾಡುವ. ಅಷ್ಟಾವರಣದ ಮಹತ್ವವ ತೋರುವ, ಅಷ್ಟಾವರಣದ ಮಹಾತ್ಮವ ತೋರುವ ಸೃಷ್ಟಿಕರ್ತ ಚಿಕ್ಕ ಚನ್ನ ಬಸವ ಭಜನೆ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ಸುಜನ ಸದ್ಭಕ್ತರು ಕಂಡೀರಿ ಚರಣ, ಸುಜನ ಸದ್ಭಕ್ತರು ಕಂಡೀರಿ ಚರಣ, ಗಜಿಬಿಜಿ ಜನರಿಗೆ ಬಂತು ದುರ್ಮರಣ, ಭಜನೆ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna. ಭಜನೆ ಮಾಡುತ್ತ ಇರಿರಣ್ಣ ಮಜ ಭೂಪ ಬರುವ channabasavanna.
channabasavanna ವರು channabasavanna ವರು ಎಲ್ಲ sharanaru ಅವಿರಳ ಜ್ಞಾನಿ, ಸಮ್ಯಕ್ ಜ್ಞಾನಿ, ಷಟಿಸ್ಥಲ ಜ್ಞಾನಿ, ಮಹಾಜ್ಞಾನಿ ಅಂತ ಹೇಳ್ತಾರೆ. ಅಂದ್ರೆ ವಯಸ್ಸಿನಲ್ಲಿ ಚಿಕ್ಕವರು ಇದ್ದು ಇದ್ರು ಸಹ ಅವ್ರಿಗೆ ಆ ಮಟ್ಟಕ್ಕೆ ಹೇಳ್ಬೇಕಾದ್ರೆ ಅದು ಲಿಂಗ ಸ್ವರೂಪ. ಅದು ಲಿಂಗ ಅಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳನ್ನ ಅಡಗಿಸಿಕೊಂಡಿರ್ತಕ್ಕಂಥ ಲಿಂಗ, ಪರಾತ್ಪರ ವಸ್ತು ಅದು. ಆ ಪರಾತ್ಪರ ವಸ್ತುವಿನ ಅವತಾರ. ನಾವ್ ಒಂದ್ಸರಿ ಮೊನ್ನೆ ಕಾಲಜ್ಞಾನದಲ್ಲಿ ಹೇಳ್ದಲ್ಲ, ಅವ್ರು ಹೇಳ್ತಾರೆ, ಅವರು ತಮ್ಮ ಕಾಲಜ್ಞಾನದಲ್ಲಿ ಕೊರವಂಜಿ ನಾನು ಜಗದ ಕೊರವಂಜಿ ಅಂತ ಹೇಳ್ತಾರೆ ಅವರು. ಎಂಥ ಮಾತದು! ಇಡೀ ಜಗತ್ತನ್ನ ಆಡ್ ಆಡ್ತಕ್ಕಂತ ಮಹಾತ್ಮರವರು. ಅವರಿಗೆ ಹುಟ್ಟು ಸಾವುಗಳಿಲ್ಲ, ಸುಮ್ಮನೆ ಲೀಲೆಗೋಸ್ಕರ ಬರ್ತಾರ ಅವ್ರು. ಅಂತ channabasavanna ವ್ರು ಹುಟ್ಟಿ ಬರ್ತಾರೆ. ಸುಜನ ಸದ್ಭಕ್ತರು ಕಂದೀರಿ ಚರಣ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಸದ್ಭಕ್ತರು, ಸತ್ಯವಂತರು, ಹಸನಾಗಿದ್ದವರು, ಆದಿ ಹಸನ ಮಾಡ್ಕೊಳ್ರಿ. ಅಂದ್ರೆ ಬಸವನ ಪಾದವ ನಂಬಿದ ಭಕ್ತರು ಹಸನಾದರಯ್ಯ ಸರ್ವಜ್ಞ. ನೀವು ಎಡ ಬಿಡದೆ ಬಸವ ನಾಮಸ್ಮರಣೆ ಮಾಡ್ತಾ ಇದ್ರಿ, ಹಸನಾದ ಭಕ್ತ ಇದ್ರಿ. ಹಂಗಾಗಿ ಯಾವುದೇ ಜಾತಿ ಧರ್ಮ ಇರ್ಲಿ, ಸತ್ಯವಂತರು ಎಲ್ಲರೂ ಸುಜನ ಸದ್ಭಕ್ತರು ಕಂಡೀರಿ ಚರಣ. ಅಂದ್ರೆ ಆ ಆ ಮಹಾತ್ಮನ ಚರಣ ಕಂಡು ನೀವೆಲ್ಲರೂ ಅವರ ಸಾಮ್ರಾಜ್ಯದಲ್ಲಿ ಆ ಭಕ್ತಿಯ ಬೀಡಿನಲ್ಲಿ ಉಳ್ಕೊಂತೀರಿ. ಗಜಿಬೀಜಿ ಜನರಿಗೆ ಬಂತು ದುರ್ಮರಣ ಅಂತ ಹೇಳ್ತಾರ ಅವ್ರು. ಅರ್ಥ ಮಾಡ್ಕೊಡ್ರಿ. ಅಂದ್ರೆ ನಾವು ಸೊಕ್ಕಿನಿಂದ ಮೆರಿತಾ ಇದೀವಿ, ಅಹಂಕಾರದಿಂದ ಮೆರಿತಾ ಇದೀವಿ. ನಾವು ಎಷ್ಟ್ ಯಾವ ಪ್ರಮಾಣದಲ್ಲಿ ಇರ್ಬೇಕು ಆ ಪ್ರಮಾಣವನ್ನ ಮೀರಿದೀವಿ ನಾವು. ಈ ಭೂಮಿಗೆ ಭಾರ ಆಗಿದೆ, ಅದು ಪಾಪಿಗಳಿಂದ ಭೂಮಿಗೆ ಭಾರ ಆಗಿದೆ ಅಂತ ಹೇಳ್ತಾರೆ ಅವ್ರು ಮಹಾತ್ಮರು. ಹಂಗಾಗಿ ಇದನ್ನ ಈ ಬೆಳೆಯನ್ನ ಕರ್ಮದ ಬೆಳೆ, ಕರ್ಮವು ಹೆಚ್ಚಿತು ಅಂದ್ರೆ ಕರ್ಮದ ಈ ಬೆಳೆಯನ್ನ ಕಟ್ ಮಾಡ್ತಾರ ಅವರು. ದೃಢ ಭಕ್ತರ ಕೈ ಹಿಡಿದಿರುವ, ಹಂಗಾಗಿ ನೀವು ದೃಢ ಭಕ್ತರಾಗ್ರಿ. ನಾವು ತನ್ನ ಒಡಲೊಳಗಿಟ್ಟು ಮುಕ್ತಿಯ ಕೊಡುವ ಅಂದ್ರೆ ಯಾರೇ ಇರ್ಬೋದು, ನೀವು ಭಕ್ತರಾಗಿದ್ರೆ, ಸತ್ಯವಂತರಾಗಿದ್ರೆ ನಾನು ಬೆನ್ನಿ ಕಟ್ಕೊಂಡು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ ಅವ್ರು. ಒಟ್ಟು ಆರಿಸಿ ಗಟ್ಟಿ ಬೀಜವ ಹಿಡಿವ ಅಂತ ಹೇಳ್ತಾರೆ. ಒಟ್ಟೆಲ್ಲ ಅಂದ್ರೆ ಕರ್ಮದ ಒಟ್ಟೆಲ್ಲ ಆರಿಸಿ, ದುಷ್ಟರ ಒಟ್ಟೆಲ್ಲವನ್ನ ಆರಿಸಿ ಸತ್ಯವಂತರನ್ನ ನಾವು ಉಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ channabasavanna. ಅಷ್ಟವರ್ಣದ ಮಹತ್ವವ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ, ಸೊ ಇವೆಲ್ಲ ಈ ಜಗತ್ತಿಗೆ ಮೂಲ ಕಾರಣವಾದಂತ ಈ ಅಷ್ಟಾವರಣಗಳ ಮಹತ್ವವನ್ನ ಅವರು ತೋರ್ತಾರೆ, ಬಂದೆಲ್ಲ ಕೇಳ್ತಾರೆಲ್ಲ. ಹಂಗಾಗಿ ನಾವೆಲ್ಲರೂ ಇಷ್ಟೆಲ್ಲ ವಚನ ಸಾಹಿತ್ಯ ಕೊಟ್ಟೋಗಿದ್ದಾರೆ. ಸುರಿದ ಬಾಳೆ ಹಣ್ಣಿನ ಉಪಾಧಿಯಲ್ಲಿ ಈಸಿಯಾಗಿ ನಾವು ಎಡೆ ಬಿಡದೆ ಯಾವಾಗ್ಲೂ ಅವರ ಅಮೃತ ವಚನಗಳನ್ನ, ನಿನ್ನೆ ಶ್ರೀಧರ್ ಅವರು ಹೇಳಿದ್ರಲ್ಲ, sharanaru ಎಲ್ಲೇ ಇದ್ದಾರೆ, ಗುರು ಎಲ್ಲೇ, ಆ ಆ ವಚನಗಳ ಮೂಲಕ ಇದಾರೆ ಅವರು. ಹಂಗಾಗಿ ಆ ವಚನಗಳನ್ನ ನಾವು ಎಡೆ ಬಿಡದೆ ಯಾವಾಗ್ಲೂ ಸಹ ಅಧ್ಯಯನ ಮಾಡ್ಬಿಟ್ಟು ಸರಿಯಾದ ಶರಣರ ಮಾರ್ಗವನ್ನ ಹಿಡಿಯೋದೊಂದು, ಅನಂತರ ನಾಮಸ್ಮರಣೆ ಮಾಡೋದೊಂದು. ಈ ಒಂದು ದಾರಿಯಲ್ಲಿ ನಾವೆಲ್ಲ ಶರಣರ ಒಂದು ಸ್ವಾಗತ ಮಾಡೋಣ, ಅವರ ಕೃಪೆ ಆಗಲಿ ಅಂತ ಮುಂದಿನ ಹಾಡು ಹಾಡು ಹೇಳಲಿಕ್ಕೆ ಅವಕಾಶ ಮಾಡ್ತೀವಿ.
ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ಗುರುವಾಕ್ಯ ಕೇಳಿರಿ, ಗುರುಪಾದ ನಂಬಿರಿ, ಗುರು ಬಿಟ್ಟಿನ್ನಿರಬೇಡಿರಣ್ಣ. ಅರಿವಿನ ಜನ್ಮವು ಅರ ಅನರ್ಥ ಮಾಡಬೇಡಿರಿ, ಸರ್ವರು ತಿಳಿಯಬೇಕಣ್ಣ. ಗುರುವಾಕ್ಯ ಕೇಳಿರಿ, ಗುರುಪಾದ ನಂಬಿರಿ, ಗುರು ಬಿಟ್ಟಿನ್ನಿರಬೇಡಿರಣ್ಣ. ಅರಿವಿನ ಜನ್ಮವು ಅನರ್ಥ ಮಾಡಬೇಡಿರಿ, ಸರ್ವರು ತಿಳಿಯಬೇಕಣ್ಣ. ಅನ್ಯಾಯ ಹೆಚ್ಚಿತೆಂದು ಅಳಗಾಲ ದಿನ ಬಂತು ಹನ್ನೊಂದು ಅವತಾರ ಕಣ್ಣ. ಎಂದೋ ಏನೋ ಅನಬ್ಯಾಡಿರಿ ವಿಪರೀತ ದಿನಗಳು ಕಣ್ಣಿಲೆ ನೋಡ್ತೀರಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ದುರ್ಗೀತ ಹುಟ್ಟ್ಯಾಳು ಧೂಮಕೇತು ಮೂಡಿತು ದುರುಳಲಿಗೆ ಉರುವಿಲ್ಲವಣ್ಣ. ಮರಗಳ ಕಡೆಯುತ್ತ ಮಾಯದ ಕೊಡ್ಲೆಯವರು ತಿರುಗುತ್ತ ಬರುತ್ತಾರಣ್ಣ. ಮಾಯಾ ಪಾಶಕ ಬಿದ್ದು ಮರಳುವಾಗ ಬ್ಯಾಡ ದುರುಳರ ಸಂಗ ಬಿಡಿರಣ್ಣ. ತೆಗ್ಗು ತೆವರು ಸಮನಾಗಿ ಕಾಮಣ್ಣನ ಹಬ್ಬವು ಬಂತು ನೋಡಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ಲೆಕ್ಕ ಬಲ್ಲವರೆಲ್ಲ ಒಕ್ಕಲು ಮುಗಿಯಾವು ಸೊಕ್ಕವು ಮುರಿದಿ ಕೇಳಣ್ಣ. ರೊಕ್ಕದ ಬಲೆಯಿಂದ ಸಿಕ್ಕಿರಿ ಬಲೆಯೊಳಗೆ ದಿಕ್ಕೇಡಿಯಾಗುತ್ತೀರಣ್ಣ. ಸಂಸಾರ ಶ್ರೇಷ್ಠೆಂದು ಸಾಲ ಮಾಡಿ ಮಾಡಿ ಶೂಲಕ ಬೀಳುತ್ತೀರಣ್ಣ.
ಹೊನ್ನು ಹೆಣ್ಣು ಮಣ್ಣು ಮೂರು ನನ್ನದೆಂದು ಬಣ್ಣಿಸಿ ಹೇಳ್ಬ್ಯಾಡ್ರಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳೋದಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ಧನವಿದ್ದ ಕಾಲಕ್ಕ ದಾನ ಧರ್ಮವ ಮಾಡಿ ಕರ್ಮವ ಕಳಕೋಳಿರಣ್ಣ. ಹಣವ ಗಳಿಸಿದೆನೆಂದು ಹಮ್ಮಿ ನಿಂದಿರಬೇಡಿರಿ, ಉಣ್ಣುವ ದಿನವಿಲ್ಲವಣ್ಣ. ನೀವು ಗಳಿಸಿದಂತ ಹಣಿ ಹಣ ಸಲಮಂತಿಲೆ ಒಯ್ತಾರೆ ಚನ್ನಣ್ಣ ಬರೋ ಕಾಲಕ್ಕಣ್ಣ. ಹಗಿಯ ಹಾಕಿವೆನೆಂದು ಬಿಗುವಿನಿಂದಿರಬೇಡಿರಿ, ತೆಗೆದುಣ್ಣುವ ದಿನವಿಲ್ಲವಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನು ನಿರ್ಮಳ ಇರಬೇಕಣ್ಣ. ವ್ಯವಹಾರಿಸ್ತರೆಲ್ಲರೂ ದೀವಾಳಿ ತೆಗೆದರು ಹಾವಳಿ ಎದ್ದಿ ತೇಳಣ್ಣ. ಚನ್ನಣ್ಣ ಬಂದಿಂದ ತಣ್ಣಗಾದುದು ಜಗ ಪುಣ್ಯದ ದಿನ ಬಂದವಣ್ಣ. ವ್ಯವಹಾರಿಸ್ತರೆಲ್ಲರೂ ದೀವಾಳಿ ತೆಗೆದರು ಹಾವಳಿ ಎದ್ದಿ ತೇಳಣ್ಣ. ಚೆನ್ನಣ್ಣ ಬಂದಿಂದ ತಣ್ಣಗಾದುದು ಜಗ ಪುಣ್ಯದ ದಿನ ಬಂದವಣ್ಣ. ಆದಿಮೂರ್ತಿ ನಮ್ಮ ಸಾರ್ವಾಡ ಚಿಕ್ಕನ ಸಿದ್ಧಾಂತ ಕಾಲ ಜ್ಞಾನವಣ್ಣ. ಆದಿಮೂರ್ತಿ ನಮ್ಮ ಸಾರ್ವಾಡ ಚಿಕ್ಕನ ಸಿದ್ಧಾಂತ ಕಾಲ ಜ್ಞಾನವಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ. ನಿಮ್ಮ ವರ್ಮವ ಕೇಳುವಂತ ಉಸ್ತಾದ ಬರುತ್ತಾನೋ ನಿರ್ಮಳ ಇರಬೇಕಣ್ಣ.
ಕರ್ಮ ಹೆಚ್ಚಾಗುತ್ತೆ.
ಒಂದೇ ಮ್ಯೂಟ್ ದಯವಿಟ್ಟು ಎಲ್ಲರೂ ಮ್ಯೂಟ್ ಮಾಡ್ರಿ.
ಹಲೋ,
ಯಾರ್ದೋ ಮ್ಯೂಟ್ ಆನ್ ಇದೆ ನೋಡ್ರಿ, ದಯವಿಟ್ಟು sharanaru ಯಾರ್ದು ನೋಡ್ರಿ ಮ್ಯೂಟ್ ಮಾಡ್ರಿ, ಎಷ್ಟು ಮಾಡ್ಬೇಡ್ರಿ ದಯವಿಟ್ಟು. ಎಲ್ಲರೂ ಒಮ್ಮೆ ಚೆಕ್ ಮಾಡ್ಕೊರಿ ಮ್ಯೂಟ್ ಆಗಿದೆಲ್ಲ. ನಿಮ್ ಫೋನ್ ಅಲ್ಲಿ ಒಂದು ಮ್ಯೂಟ್ ಆಪ್ಷನ್ಸ್ ಇದೆ, ಮ್ಯೂಟ್ ಮ್ಯೂಟ್ ಬಟನ್ ಆನ್ ಇದೆ, ಸ್ಟಾರ್ಟ್ ಮಾಡಿ.
ಕರ್ಮವು ಹೆಚ್ಚಿತು ಕಡೆ ಮೊದಲಾಯಿತು ಅಂತ ಹೇಳ್ತಾರೆ. ಅಂದ್ರೆ ಕರ್ಮ ಹೆಚ್ಚಾಗುತ್ತೆ, ಈ ಕರ್ಮದ ಬೆಳೆ ಕಟ್ಟಾಗಿ ಮತ್ತೆ ಧರ್ಮ ಬರುತ್ತೆ ಅಂತ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಕಾಲಜ್ಞಾನದಲ್ಲಿ, ಕಲಿಯುಗ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷದಲ್ಲಿ ಈಗಾಗಿರೋದು ಬರೀ ಐದ್ ಸಾವಿರ ವರ್ಷ ಅಷ್ಟೇ, ಇನ್ನು ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷ ಇದೆ. ಇದರಲ್ಲಿ ಕರ್ಮ ಕಲಿ ಹೋಗಿ ಧರ್ಮ ಕಲಿ ಎಂಟ್ರಿ ಅಂತ ಹೇಳ್ತಾರೆ ಅವ್ರು. ಕರ್ಮ ಹೋಗಿ ಧರ್ಮ ಇದಾಗುತ್ತೆ.
ಸತ್ಯವಂತರು ಮಾತ್ರ ಉಳಿತಾರೆ. ಈ ಭೂಮಂಡಲ ಸ್ವರ್ಗದೋಪಾದಿಯಲ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಗುರುವಾಕ್ಯ ಕೇಳಿರಿ, ಗುರುಪಾದ ನಂಬಿರಿ, ಗುರು ಬಿಟ್ಟಿನ್ನಿರಬೇಡಿರಣ್ಣ. ಗುರು ಅಂದ್ರೆ ಪರಾತ್ಪರ ವಸ್ತು, ಗುರು ಅಂದ್ರೆ sharanaru. ಅವ್ರ ವಾಕ್ಯ ಕೇಳ್ರಿ, ನಮ್ಗೆ ಗತಿ ಇರೋದು ಅದೊಂದೇ ಆಪ್ಷನ್ಸ್ ಅಷ್ಟೇ ಅದು. ಅಂದ್ರೆ ಪೂಜೆ, ಜಪ, ತಪ, ಆ ಮಹಾತ್ಮರ ವಚನಗಳು, ಆ ದಾರಿಗಳನ್ನ ಹಿಡೀರಿ ಅಂತ ಹೇಳ್ತಾರೆ ಅವರು. ಲೆಕ್ಕ ಬಲ್ಲವರೆಲ್ಲ ಒಕ್ಕಲು ಮುನಿಗ್ಯಾವು ಅಂತ ಹೇಳ್ತಾರೆ. ಆಮೇಲೆ ವ್ಯವಹಾರಸ್ಥರೆಲ್ಲರೂ ದಿವಾಳಿ ತೆಗೆದಾರು ಅಂತ ಹೇಳ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿ, ಶೆಟ್ಟಿ ಸೌಕಾರರು ಬಿಟ್ಟರು ವ್ಯವಹಾರ, ಪಟ್ಟಣ ಹಾಳಾದವನ್ನ. ಎಂತ ಅದ್ಭುತ ನುಡಿಗಳು ಅವರ ಕಾಲಜ್ಞಾನ. ವ್ಯಾಪಾರ ಮಾಡ್ತಾ ಇದಾರೆ, ಅವ್ರಿಗೆ ಕೊರೋನಾ ಬರ್ತಾ ಇದೆ, ಹಂಗಾಗಿ ಲಾಕ್ ಡೌನ್ ಆಗ್ಬಿಟ್ಟು ಅವರು ಬಿಡ್ತಾ ಇದಾರೆ. ಈಗ ಬೇರೆ ಬೇರೆ ದೇಶದ ಸರಕು ಸಾಗಾಟಗಳೆಲ್ಲ ಸ್ಟಾಪ್ ಆಗ್ತಾ ಇದಾವೆ. ಅಂದ್ರೆ ಇವೆಲ್ಲವೂ ಈ ವ್ಯವಸ್ಥೆಗಳೆಲ್ಲ ಏನು ಸುಗಮವಾಗಿ ಸಾಗುತ್ತಿತ್ತಲ್ಲ, ಈ ವ್ಯವಸ್ಥೆಗಳೆಲ್ಲ ಹಾಳಾಗ್ತವೆ ಅಂತ ಹೇಳ್ತಾರೆ ಅವರು. ದನವಿದ್ದ ಕಾಲಕ್ಕೆ ದಾನ ಧರ್ಮವ ಮಾಡಿ ಕರ್ಮವ ಕಳ್ಕೊಳ್ಳಿರಣ್ಣ. ಪ್ರತಿ ನಿಮಿಷವೂ ಕರ್ಮ ಕರ್ಮ ಪಾಪ ಪುಣ್ಯಗಳ ರೆಕಾರ್ಡಿಂಗ್ ಆಗ್ತಿರುತ್ತೆ. ನಮ್ಗೆ ಒಂದು ಪೂಜೆಯಲ್ಲಿ ಆಪ್ಷನ್ಸ್, ಒಂದು ಜ್ಞಾನದಲ್ಲಿ ಆಪ್ಷನ್ಸ್ ಕರ್ಮ ಕಳ್ಕೊಳ್ಳೋದು, ಇನ್ನೊಂದು ದಾನ ಧರ್ಮವನ್ನ ಮಾಡ್ರಿ. ಅಂದ್ರೆ ದಾನ ಧರ್ಮವಾದ್ರೂ ಸಹ ಎಂತರಿಗೆ ಮಾಡ್ಬೇಕಂದ್ರೆ ಒಳ್ಳೆಯ ಶರಣರಿಗೆ, ಕಷ್ಟದಲ್ಲಿರೋರ್ಗೆ, ನಿರ್ಗತಿಕರಿಗೆ, ಸೊ ಅಂತವ್ರಿಗೆ ದಾನ ಧರ್ಮವನ್ನು ಮಾಡ್ಬೇಕು ಅಂತ ಹೇಳ್ತಾರೆ. ಉದ್ಯೋಗ ಮಾಡುವವರು ಬುದ್ಧಿಗೇಡೆ ಆದಾರು ಇದ್ದದ್ದು ಇರಲಿಲ್ಲ ಅಣ್ಣ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಉದ್ಯೋಗ ಅಂದ್ರೆ ಸೊ ಬೇರೆ ಬೇರೆ ನೌಕರಿಗಳು, ಫ್ಯಾಕ್ಟ್ರಿಗಳು ಅಥವಾ ಬೇರೆ ಬೇರೆ ದೇಶದಲ್ಲಿ ಇವರೆಲ್ಲ ಇದಾಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಚೆನ್ನಣ್ಣ ಬಂದಿಂದ ತನ್ನಗಾದದು ಜಗ, ಮುಂದೆ ಸ್ವರ್ಗದ ಒಂದು ಅತ್ಯಂತ ಒಳ್ಳೆಯ ನಾಡಾಗುತ್ತೆ. ಹಂಗಾಗಿ ಈ ಹನ್ನೊಂದು ಅವತಾರ.